ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಟ್ರೆಂಡಿಂಗಲ್ಲಿ ಇರುವಂತಹ ಜರಿ ಬಾರ್ಡರ್ ಬ್ಯಾಕ್ ಸೈಡ್ ಏನಿದೆ ಅಗಲವಾಗಿ ಬರುತ್ತೆ, ಆ ಒಂದು ಡಿಸೈನು ನಾನೀಗ ತೋರಿಸ್ತಾ ಇದ್ದೀನಿ. ಟ್ರೆಂಡಿಂಗಲ್ಲಿ ನಡೀತಾ ಇರುವಂಥ ಒಂದು ಬೋಟ್ ನೆಕ್ ಬ್ಯಾಕ್ ಸೈಡ್ ಏನಿದೆ, ಇದು ಜರಿ ಬಾರ್ಡ್ರು ಈ ರೀತಿ ಬರುತ್ತೆ ನೋಡಿ. ಇದು ತುಂಬ ಟ್ರೆಂಡಿಂಗಲ್ಲಿ ಇರುವಂಥ ಒಂದು ಬೋಟ್ ನೆಕ್ ಡಿಸೈನ್ ಇದು. ರೇಷ್ಮೆ ಸೀರೆಗೆಲ್ಲ ಈ ರೀತಿ ಹೊಲಿಸ್ಕೊತಾ ಇದ್ದಾರೆ. ಸೊ ಈ ರೀತಿ ಹೊಲಿಯೋದು ಹೇಗೆ ಅನ್ನೋದನ್ನು ನಿಮಗೆ ಈಗ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಬೋಟ್ ನೆಕ್ ಬರುತ್ತೆ, ಈ ನೆಕ್ ಏನಿದೆ ಬೋಟ್ ನೆಕ್ ಬರುತ್ತೆ. ಸೊ ನಿಮಗೆ ಬೇಕು ಅಂದರೆ ಇಲ್ಲಿ ಶೋಲ್ಡರ್ ಅನ್ನೋದು ಕಡಿಮೆ ಇಟ್ಕೊಬೋದು, ಇಲ್ಲಾಂದರೆ ಜಾಸ್ತಿನಾದರೂ ಇಟ್ಕೊಂಡು ಮಾಡ್ಬೋದು. ನಾನೀಗ ಶೋಲ್ಡ್ರ್ ಏನಿದೆ ಅದನ್ನು ಕಡಿಮೆ ಇಟ್ಟು ಇದನ್ನು ಬೋಟ್ ನೆಕ್ ರೀತಿ ಹೊಲಿಯೋದು ಯಾವ ರೀತಿ ಮತ್ತು ಜರಿ ಬಾರ್ಡ್ರು ಇಲ್ಲಿ ಸೆಂಟರಲ್ಲಿ ಯಾವ ರೀತಿ ಹೊಲ್ಕೊಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಜರಿ ಬಾರ್ಡ್ರ್ ಏನಿದೆ ಈ ರೀತಿ ಬಂದಿರುತ್ತೆ, ಬ್ಯಾಕ್ ಸೈಡಿಗೆ ಜರಿ ಬಾರ್ಡ್ರ್ ಅಂತ ಬಂದಿರುತ್ತಲ್ವ ಇದು. ಸೊ ಇದನ್ನು ನಾವು ಈ ರೀತಿ ಅರ್ಧ ಮಡ್ಚ್ಕೊಂಡ್ಬಿಟ್ಟು ಇದೇನಿದೆ ನಿಮ್ಮ ಮೆಜರ್ಮೆಂಟ್ ಪ್ರಕಾರ ನೀವು ಕಟ್ ಮಾಡ್ಕೊಂಡಿರ್ತೀರಲ್ಲ ಅದನ್ನು ಈ ರೀತಿ ಇಟ್ಬಿಟ್ಟು ಇಲ್ಲಿ ಇಲ್ಲಿ ಎಕ್ಸ್ಟ್ರಾ ಸ್ವಲ್ಪ ತೊಗೊಂಡಿರಬೇಕು. ಇಲ್ಲೂ ಸೇಮ್ ಯಾವ ಶೇಪ್ ಇದೆ ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಆಮೇಲೆ ಇದೇನಿದೆ ಕೆಳಗಡೆ ನಾವು ಕಟ್ ಮಾಡ್ಕೋಬೇಕು ಇದನ್ನು. ತುಂಬ ಈಸಿ ಮೆಥಡಲ್ಲಿ ಹೊಲಿಯುವಂಥ ಒಂದು ಬೋಟ್ ನೆಕ್ ಡಿಸೈನ್ ಇದು. ಜರಿ ಬಾರ್ಡ್ರು ಹಿಂದ್ಗಡೆ ಬರೋದ್ರಿಂದ ಗ್ರ್ಯಾಂಡಾಗಿ ಕಾಣುತ್ತೆ ಫ್ರೆಂಡ್ಸ್. ಹಾಗಾಗಿ ಸೊ ನೀವು ಕೂಡ ಟ್ರೈ ಮಾಡ್ಬೋದು, ಈಸಿಯಾಗಿ ಹೊಲ್ಕೋಬೋದು. ಈ ಸೀದಾ ಅದು ಉಲ್ಟಾ ಅದು ಗೊತ್ತಾಗುತ್ತಲ್ವ, ಅದನ್ನು ನೀವು ಮಾರ್ಕ್ ಮಾಡ್ಕೊಳ್ಳಿ. ಜರಿ ಬಾರ್ಡ್ರು ಇದು. ಸೊ ನೀವೀಗ ಇದು ಏನಿದೆ ಸೀದಾ ಸೀದಾ ಇಟ್ಕೊಬಿಟ್ಟು ನೀವು ಇಲ್ಲಿ ಒಂದು ಹೊಲಿಗೆ ಅನ್ನೋದನ್ನ ಹಾಕೋಬೇಕು. ಇಲ್ಲೇನು ಎಡ್ಜ್ ಬಂದಿದೆ ಅಲ್ವಾ ಫ್ರೆಂಡ್ಸ್, ಅದಕ್ಕಿಂತ ಚೂರು ಒಳಗಡೆನೆ ಈ ಬಾರ್ಡ್ರ್ ಅಟ್ಯಾಚ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಸುಕ್ ಸುಕ್ಕಿದೆ. ಹಾಗಾಗಿ ನೋಡಿ, ಇದು ಉಲ್ಟಾ ಇದು ಉಲ್ಟಾ ಈ ರೀತಿ ಇಟ್ಕೋಬೇಕು. ಯಾವಾಗಲೂ ಜರಿ ಬಾರ್ಡ್ರ್ ಕರೆಕ್ಟಾಗಿ ನೋಡ್ಕೋಬೇಕು, ಯಾವುದು ಉಲ್ಟಾ ಸೀದಾ ಅನ್ನೋದು ನೋಡಿಕೊಂಡು ನೀವು ಹೊಲಿಗೆ ಹಾಕ್ಕೊಳೋದು ಒಳ್ಳೆಯದು. ನಾನೀಗ ಇದನ್ನು ಕೂಡಿಸ್ಬಿಟ್ಟು ಹೊಲಿತೀನಿ ಫಸ್ಟು. ತುಂಬ ಈಸಿ ಮೆಥಡಲ್ಲಿ ಹೊಲಿಯುವಂಥ ಒಂದು ಗ್ರ್ಯಾಂಡಾಗಿ ಕಾಣುವಂಥ ಬೋಟ್ ನೆಕ್ ಡಿಸೈನ್ ಇದು. ಎಲ್ಲರೂ ಕೂಡ ಈಸಿಯಾಗಿ ಹೊಲ್ಕೋಬೋದು.
ಬಿಗಿನರ್ಸಿಗಂತೂ ತುಂಬ ಇದು ಈಸಿಯಾಗಿ ಹೊಲಿಯುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು.
ಜರಿ ಬಾರ್ಡ್ರ್ ಗ್ರ್ಯಾಂಡಾಗಿ ಕಾಣುತ್ತೆ. ಅದ್ರ ಜೊತೆಗೆ ಸ್ಲೀವು ಕೂಡ ಡಿಸೈನ್ ಮಾಡಿ ಹೊಲ್ಕೊಳ್ಳೋದ್ರಿಂದ ಇನ್ನೂ ಹೆಚ್ಚಿನ ಗ್ರ್ಯಾಂಡ್ ಕಾಣುತ್ತೆ ಫ್ರೆಂಡ್ಸ್. ಹಾಗಾಗಿ ಇದಕ್ಕೆ ಒಂದು ಸ್ಲೀವ್ಸ್ ಏನು ಹೊಲ್ದಿದ್ದೀನಿ ಡಿಸೈನು, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಖಂಡಿತವಾಗಿ ಅದನ್ನು ಕೂಡ ನೋಡಿ, ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ.
ನೀವು ಡಬಲ್ ಸ್ಟಿಚ್ ಹಾಕೊಂಡ್ರೆ ಒಳ್ಳೆಯದು. ಈ ರೀತಿ ಕಾಣುತ್ತೆ ಅಟ್ಯಾಚ್ ಆದಮೇಲೆ. ಸೊ ನಾನೀಗ ಇನ್ನೊಂದು ಹೊಲಿಗೆಯನ್ನು ಹಾಕ್ಕೊಂಡ್ಬಿಟ್ಟು ತೋರಿಸ್ತೀನಿ. ನಾನೀಗ ಡಬಲ್ ಸ್ಟಿಚ್ಚು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಏನಿದೆ ಇದನ್ನು ಐರನ್ ಮಾಡ್ಕೋಬೇಕು. ಈ ರೀತಿ ಇದೆಯಲ್ವ, ಇದನ್ನು ಓಪನ್ ಅಪ್ ಮಾಡಿಕೊಂಡು ಈ ರೀತಿ ಐರನ್ ಮಾಡ್ಕೊಂಬಿಡಿ ಒಂದ್ಸಲಿ ನೀಟಾಗಿ. ಆವಾಗ ಬ್ಲೌಸಲ್ಲಿ ಬೇಕಾದ್ರೆ ನಿಮಗೆ ಪ್ರಾಬ್ಲಮ್ ಅನ್ನೋದು ಬರಲ್ಲ. ನಾನೀಗ ಇದನ್ನು ಐರನ್ ಮಾಡ್ಕೊತೀನಿ. ಸೊ ನಾನೀಗ ಐರನ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಯಾವ ರೀತಿ ಅಟ್ಯಾಚ್ ಮಾಡ್ಕೊಬೇಕು ಅಂತ ತಿಳಿಸ್ಕೊಡ್ತೀನಿ. ಈ ನೆಕ್ಕು ಏನಿದೆ ಇದನ್ನು ಮೊದಲೇ ಕಟ್ ಮಾಡ್ಕೊಬಾರ್ದು, ಆಮೇಲೆ ಕಟ್ ಮಾಡ್ಕೋಬೇಕು. ಇದು ಏನಿದೆ ಇದನ್ನು ಈ ರೀತಿ ಸೆಂಟರ್ ಇದೇನಿದೆ ಸೆಂಟರ್ ಬರೋ ರೀತಿ ಇಟ್ಕೋಬೇಕು. ಮತ್ತು ಕೆಳಗೂ ಕೂಡ ಸೆಂಟರ್ ಬರೋ ರೀತಿ ಇಟ್ಕೊಂಡ್ಬಿಟ್ಟು ಪಿನ್ ಮಾಡ್ಕೊಂಡ್ಬಿಟ್ಟು ನೀವು ಇಲ್ಲಿ ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕೋಬೇಕು ಫ್ರೆಂಡ್ಸ್. ಇದನ್ನು ಸುತ್ತಲೂ ಹೊಲಿಗೆ ಹಾಕೋಬೇಕು. ಸೊ ನಾನೀಗ ಮಧ್ಯೆ ಪಿನ್ ಮಾಡ್ಕೊಂಡಿರೋದ್ರಿಂದ ಅದೆಲ್ಲೂ ಜರುಗೋದಿಲ್ಲ. ಈಗ ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕೊತ ಹೋಗ್ತೀನಿ ಫ್ರೆಂಡ್ಸ್. ನಾನು ಸೆಂಟರ್ ಏನಿದೆ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ.
ನಾನೀಗ ಸುತ್ತಲೂ ಹೊಲಿಗೆಯನ್ನು ಹಾಕೊಂಡಿದ್ದೀನಿ. ಈಗ ಇದೇನಿದೆ ಎಕ್ಸ್ಟ್ರಾ ಬಟ್ಟೆ ಇದನ್ನು ಫುಲ್ಲು ಕಟ್ ಮಾಡ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ತೀನಿ. ನಾನೀಗ ಫುಲ್ಲು ಸುತ್ತಲೂ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇಲ್ಲಿ ನೆಕ್ಕು ಏನಿದೆ ಅದನ್ನು ಕಟ್ ಮಾಡ್ಕೊಬೇಕು ನಾವು. ಹಾಗಾಗಿ ನಾವಿಲ್ಲಿ ನೀಟಾಗಿ ಮಡ್ಚ್ಕೋಬೇಕು, ಎಲ್ಲೂ ಹೆಚ್ಚು ಕಡಿಮೆ ಆಗಬಾರ್ದು ಅಂತ ಹೇಳಿ ಪಿನ್ನಪ್ ಮಾಡ್ಕೋಬೇಕು ಫ್ರೆಂಡ್ಸ್. ಪಿನ್ನಪ್ ಮಾಡ್ಕೊಳ್ಳೋದ್ರಿಂದ ನಿಮಗೇನಿದೆ ಲೆವೆಲ್ಲು ಅದು ಕರೆಕ್ಟಾಗಿ ಇರುತ್ತೆ. ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಬರಲ್ಲ. ಯಾವಾಗಲೂ ನೀಟಾಗಿ ಪಿನ್ ಮಾಡ್ಕೊಳೋದು ಒಳ್ಳೆಯದು. ಆವಾಗ ನೆಕ್ಕು ಏನಿದೆ ಕರೆಕ್ಟಾಗಿ ಸೆಂಟರ್ ಅನ್ನೋದು ಕಟ್ಟಾಗತ್ತೆ. ನಾವೀಗ ಇದೇನಿದೆ ಇದು ಫ್ರಂಟ್ ಸೈಡು, ಇದನ್ನು ನಾವು ಮಾರ್ಕ್ ಮಾಡ್ಕೋಬೇಕು. ಫ್ರಂಟ್ ಸೈಡು ಯಾವ ರೀತಿ ಡಿಸೈನ್ ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಸೊ ಇದಕ್ಕಿಂತ ಕಾಲು ಇಂಚು ಈ ಕಡೆನೇ ಇಡಬೇಕಿದು ಬ್ಯಾಕ್ ಸೈಡ್, ಯಾಕಂದರೆ ಇದು ಆಲ್ರೆಡಿ ಕಾಲು ಇಂಚು ಒಳಗೆ ಹೋಗಿದೆ ಇದು ಹೊಲ್ದಿರೋದ್ರಿಂದ. ಸೊ ನೋಡಿ, ನಾನು ಫ್ರಂಟ್ ಸೈಡು ಈ ರೀತಿ ಒಂದು ಡಿಸೈನ್ ಇಟ್ಟಿದ್ದೀನಿ. ಈ ರೀತಿ ಏನಿದೆ ಡಿಸೈನು ಈ ರೀತಿ ಫ್ರಂಟ್ ಸೈಡು ಇಟ್ಬಿಟ್ಟು ಫೋರ್ ಟೆಕ್ಸ್ ಅಂದರೆ ಪಟ್ಟಿ ಏನಿದೆ ಬೆಲ್ಟು ಇದು ಬರೋ ರೀತಿ ಹೊಲ್ದಿದ್ದೀನಿ ನಾನು. ಸೊ ಫಿನಿಶಿಂಗ್ ಆದಮೇಲೆ ಫ್ರಂಟು ಬ್ಯಾಕು ಎರಡು ಸೈಡು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಇದು ಮಾರ್ಕಿಂಗ್ ಗೊತ್ತಾಯ್ತಲ್ವಾ? ಈಗ ನಾವು ಬೋಟ್ ನೆಕ್ಕು ಎಷ್ಟು ಡೀಪ್ ಬೇಕೋ, ಫುಲ್ಲು ಕುತ್ತಿಗೆ ಹತ್ರ ಕೂರಬೇಕು ಅಂದರೆ ನೀವು ಒಂದು ಎರಡು ಇಂಚು ಇಟ್ಟರೆ ಸಾಕಾಗತ್ತೆ ಫ್ರೆಂಡ್ಸ್. ಮೇಲೆ ಸೀವಿಂಗ್ಸಿಗೆ ಅಂತ ಅರ್ಧ ಇಂಚು ಸೇರಿಸ್ಕೊಂಡು ಎರಡು ಇಂಚ್ ಎರಡೂವರೆ ಇಂಚಿಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಸೊ ಇಲ್ಲೂ ಕೂಡ ಎರಡೂವರೆ ಇಂಚು ಮಾರ್ಕ್ ಮಾಡಿಕೊಂಡು, ಸೊ ಇದು ಎಷ್ಟಿದೆ ನೆಕ್ ಬಿಡ್ತು ನೋಡ್ಕೊಳ್ಳಿ, ನಾಲ್ಕು ಕಾಲಿದೆ. ಸೊ ಇಲ್ಲೂ ಕೂಡ ನಾಲ್ಕು ಕಾಲಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲೊಂದು ಲೈನನ್ನು ಹಾಕೋಬೇಕು. ಇಲ್ಲೂ ಕೂಡ ಲೈನ್ ಹಾಕ್ಬಿಟ್ಟು ನೀವೀಗ ಬೋಟ್ ನೆಕ್ ಏನಿದೆ ಅದನ್ನು ಕಟ್ ಮಾಡ್ಕೋಬೇಕು. ಬೋಟ್ ನೆಕ್ ಏನಿದೆ ಅದನ್ನು ಮಾರ್ಕ್ ಮಾಡೋಣ ಈಗ. ಸೊ ಬೇಕಂದರೆ ಅಗಲ ನೀವು ಇನ್ನೂ ಅಗಲ ಬೇಕಿದ್ರೆ ಈ ರೀತಿ ಮಾಡ್ಕೋಬೋದು. ಈಗ ಇದೇನಿದೆ ಶೇಪು ಈ ಕಡೆನೂ ಮಾರ್ಕ್ ಮಾಡಿಕೊಂಡು ನೀವು ಆಮೇಲೆ ಕಟ್ ಮಾಡ್ಕೊಳೋದು ಒಳ್ಳೆಯದು. ಸೊ ಇದೇನಿದೆ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಅದು ಮಾರ್ಕ್ ಏನಿದೆ ಅದು ನೀಟಾಗಿ ಬೀಳುತ್ತೆ. ಸೊ ಈ ರೀತಿ ತೀಡಿದ ಮೇಲೆ ನೋಡಿ ಇಲ್ಲಿ ಮಾರ್ಕ್ ಅನ್ನೋದು ಬಿದ್ದಿದೆ. ಈಗ ಇಲ್ಲಿ ಒಂದು ಹೊಲಿಗೆ ಅನ್ನೋದನ್ನು ಹಾಕೋಣ ಕಾಲಿಂಚಿಗೆ.
ಈಗ ನಾನು ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಅದೇನಿದೆ ಬೋಟ್ ನೆಕ್ ಅದನ್ನು ಕಟ್ ಮಾಡಿರಾಯ್ತು. ಸೊ ಈಗ ಇನ್ನೊಂದ್ಸಲಿ ನೀವು ಬೇಕಿದ್ರೆ ನೀಟಾಗಿ ಪಿನಪ್ ಮಾಡಿಕೊಂಡೆ ಕಟ್ ಮಾಡೋದು ಒಳ್ಳೆಯದು. ನಾನೀಗ ಇಲ್ಲಿ ಈ ಮಾರ್ಕ್ ಏನಿದೆ ಅಲ್ಲಿಗೆ ಕಟ್ ಮಾಡ್ತಾ ಇದ್ದೀನಿ. ಸೊ ಆಮೇಲೆ ಇಲ್ಲಿ ಡೌನಿಂಗ್ ಏನಿದೆ ಇಲ್ಲಿ ಶೋಲ್ಡರ್ ಹತ್ರ ಕಂಪಲ್ಸರಿ ಇಳಿಸ್ಲೇಬೇಕು. ಬೋಟ್ ನೆಕ್ ಡಿಸೈನ್ ಇರೋದ್ರಿಂದ ಇದು ಕಂಪಲ್ಸರಿ ಈ ಅರ್ಧ ಇಂಚಿಗೆ ನೀವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಆವಾಗ ಹಿಂದ್ಗಡೆ ನಿಮಗೆ ಸುಕ್ ಸುಕ್ ಬರೋದಿಲ್ಲ. ಈ ರೀತಿ ಅರ್ಧ ಇಂಚು ಇಳಿಸೋದ್ರಿಂದ ಸುಕ್ ಸುಕ್ ಏನಿದೆ ಅದು ಬರೋದಿಲ್ಲ. ಹಾಗಾಗಿ ಕಂಪಲ್ಸರಿ ನೀವು ಅರ್ಧ ಇಂಚು ಬ್ಯಾಕ್ ಸೈಡು ಇಳಿಸ್ಕೊಳ್ಳಿ. ಫ್ರಂಟು ಬೋ ಬೋಟ್ ನೆಕ್ ಅಷ್ಟೇ ನೀವು ಅಳತೆ ಇಟ್ಬಿಟ್ಟು ಕಟ್ ಮಾಡಿದರೆ ಅಲ್ಲೂ ಕೂಡ ಇಳಿಸ್ಬೇಕಾಗತ್ತೆ. ನಾನು ಈಗ ಕಟ್ ಮಾಡಿರೋದೇನಿದೆ ಅದು ಆರು ಇಂಚಿಟ್ಟು ಮಾಡಿರೋದು ಶೋಲ್ಡರ್. ಇದು ಏಳುವರೆ ಎಂಟುವರೆಗೂ ಬರ್ತಿದ್ದು ನೋಡಿ ಫ್ರೆಂಡ್ಸ್. ಇದು ಕಟ್ ಮಾಡಿದ ಮೇಲೆ ಈ ರೀತಿ ಕಾಣುತ್ತೆ ನೋಡಿ, ಎಷ್ಟು ಗ್ರ್ಯಾಂಡ್ ಲುಕ್ ಕಾಣುತ್ತೆ. ತುಂಬ ಈಸಿಯಾಗಿ ಕೂಡ ಹೊಲಿಬೋದು. ಈ ರೀತಿ ಬೋಟ್ ನೆಕ್ ಶೇಪ್ ಬರುತ್ತೆ. ಸೊ ನಾವೀಗ ಇಲ್ಲಿ ಬ್ಯಾಕ್ ಸೈಡ್ ಏನಿದೆ ಇದನ್ನು ಪಟ್ಟಿ ಕೊಟ್ಬಿಟ್ಟು ಹೊಲಿಯೋಣ. ನಾನಿಲ್ಲಿ ಒಂದು ಮುಕ್ಕಾಲು ಇಂಚು ಪಟ್ಟಿಗೆ ಅಂತ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ಈಗ ನಾವು ಈ ರೀತಿ ಮಡ್ಚಿ ಹೊಲ್ಕೊಬೋದು, ಇಲ್ಲ ಆಮೇಲಾದರೂ ಹೊಲ್ಕೊಬೋದು. ಈ ಒಂದು ಮುಕ್ಕಾಲು ಇಂಚು ಪಟ್ಟಿನ ನಾನೀಗ ಇಲ್ಲಿ ಹಚ್ಚುತ್ತಾ ಇದ್ದೀನಿ.
ಸೊ ಈ ರೀತಿ ಹೊಲ್ದ್ಮೇಲೆ ಇಲ್ಲಿ ಏನಿದೆ ನೀಟ್ ಫಿನಿಶಿಂಗು ಮಾಡ್ಕೋಬೇಕು. ಈ ರೀತಿ ಆದಮೇಲೆ ನಾವೀಗ ಇಲ್ಲೊಂದು ಸ್ಟಿಚ್ಚನ್ನು ಹಾಕೋಬೇಕು ಫ್ರೆಂಡ್ಸ್. ನೆಕ್ಸ್ಟ್ ಈಗ ನಾವಿಲ್ಲಿ ಹೆಮ್ಮಿಂಗ್ ಮಾಡೋಕ್ಕೆ ಮುಕ್ಕಾಲು ಇಂಚು ಇಟ್ಟರೆ ಸಾಕಾಗುತ್ತೆ. ಸೊ ಈಗ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇರೋದು ಕಟ್ ಮಾಡ್ಕೋಬೇಕು ಎರಡು ಸೈಡು. ಈಗ ನಾವು ಕೆಳಗಡೆ ಟಕ್ಸನ್ನು ಇಡಬೇಕು. ಸೊ ಇಲ್ಲಿ ಇದೊಂದೇನಿದೆ ಇದು ಅಳತೆ ಪ್ರಕಾರ ನೋಡ್ಕೊಳ್ಳೋಣ. ಟಕ್ಸು ಐದು ಇಂಚು ಗ್ಯಾಪಲ್ಲಿ ಇಟ್ಟಿದ್ದಾರೆ. ನಾನು ಇಲ್ಲಿ ನಾಲ್ಕೂವರೆ ಇಂಚು ಗ್ಯಾಪಲ್ಲಿ ಟಕ್ಸನ್ನು ಹಿಡಿತಾ ಇದ್ದೀನಿ. ಅರ್ಧ ಅರ್ಧ ಇಂಚು ಗ್ಯಾಪಲ್ಲಿ ಹಿಡಿದ್ರೆ ಸಾಕಾಗುತ್ತೆ. ಇಲ್ಲೂ ಅಷ್ಟೇ ನಾಲ್ಕು ಕಾಲು.
ಈಗ ಈ ಕಡೆ ಸೈಡು ಸೇಮು ಅದೇ ಅಳತೆಯಲ್ಲೇ ಹಿಡಿಬೇಕು. ಈ ಮೊದಲೇ ಟಕ್ಸ್ ಹಿಡಿದ್ಬಿಟ್ಟು ಪಟ್ಟಿ ಹಚ್ಬೋದು, ಇಲ್ಲ ಪಟ್ಟಿ ಹಚ್ಚಿದ ಮೇಲೂ ಕೂಡ ಟಕ್ಸ್ ಹಿಡಿದ್ರೆ ಒಳ್ಳೆಯದು. ಈಗ ಇದು ಪಟ್ಟಿ ಹಚ್ಚಿದ ಮೇಲೆ ನಾನು ಟಕ್ಸ್ ಯಾಕೆ ಹಿಡಿತಿದ್ದೀನಿ ಅಂದರೆ, ಅಕಸ್ಮಾತ್ ಹಿಂದೆ ಏನಾದರೂ ಲೂಸ್ ಬರ್ತಾ ಇದೆ ಅಂದರೆ ನೀವು ಹಿಂದ್ಗಡೆ ಟಕ್ಸ್ ಅನ್ನೋದು ಹಿಡಿಬೋದು ಫ್ರೆಂಡ್ಸ್, ಇಲ್ಲ ಅಂದರೆ ಬರಲ್ಲ ಅದು. ಸೊ ಈಗ ಎರಡು ಕಡೆ ಟಕ್ಸ್ ಹಿಡ್ದಾಗಿದೆ. ಈಗ ಇಲ್ಲಿ ನಾನು ಕ್ರಾಸ್ ಪೀಸನ್ನು ಅಟ್ಯಾಚ್ ಮಾಡ್ಕೊತೀನಿ. ನಾನಿಲ್ಲಿ ಕ್ರಾಸ್ ಪೀಸು ರೆಡಿ ಮಾಡ್ಕೊಂಡಿದ್ದೀನಿ. ಈ ಕ್ರಾಸ್ ಪೀಸ್ ಕಟ್ ಮಾಡಿ ಈ ರೀತಿ ಹೊಲ್ಕೊಳ್ಳೋದು ಯಾವ ಹೇಗೆ ಅನ್ನೋದನ್ನು ನಾನು ಪೈಪಿಂಗ್ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಡೀಟೇಲ್ಸ್ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್, ನೋಡಿ ಹೋಗಿ. ಈಗ ಇಲ್ಲಿ ನಾವು ಕ್ರಾಸ್ ಪೀಸ್ ಏನಿದೆ ಇದನ್ನು ಈಗ ಅಟ್ಯಾಚ್ ಮಾಡೋಣ. ಕಾಲು ಇಂಚು ಗ್ಯಾಪಲ್ಲಿ ಇದನ್ನು ಹಚ್ಕೊಂತ ಹೋಗೋಣ ನಾವು. ಇದನ್ನು ಕಟ್ ಮಾಡ್ಕೋಬೇಕು ಈ ರೀತಿ. ಆವಾಗ ನೀಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ ಫ್ರೆಂಡ್ಸ್, ಎಲ್ಲೂ ಸುಕ್ ಸುಕ್ಕಾಗಿ ಬರೋಲ್ಲ ತಿರುಗಿಸಿ ಹೊಲ್ದಾಗ. ಇದನ್ನು ನಾವು ಈ ರೀತಿ ಫ್ರಂಟು ಬ್ಯಾಕು ಏನಿದೆ ಅದನ್ನು ಇಟ್ಬಿಟ್ಟು ನೋಡಿ, ಇದೇನಿದೆ ಇದು ಈ ರೀತಿ ಇಲ್ಲಿ ಇಟ್ಬಿಟ್ಟು ಹೊಲ್ಬೇಕು ಹಿಂಗೆ. ಈ ರೀತಿ ಹೊಲ್ದಾದ್ಮೇಲೆ ಯಾವ ರೀತಿ ಬರತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇದನ್ನು ತಿರುಗಿಸಿ ಈ ರೀತಿ ಹೊಲ್ದ್ರೆ ಆಯಿತು ಫ್ರೆಂಡ್ಸ್ ಇಲ್ಲಿ. ಸೊ ಅದನ್ನು ನಾನು ಫ್ರಂಟು ಬ್ಯಾಕು ಇಟ್ಬಿಟ್ಟು ಆಮೇಲೆ ತಿರುಗಿಸಿ ಹೊಲಿತೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.